ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿಗೆ ಬೃಂದಾನೇ ತನ್ನನ್ನು ಕೋರ್ಟ್ಗೆ ಹೋಗ್ತಾ ಇರೋ ಹಾಗೆ ತಡೆದಿದ್ದು ಅನ್ನೋ ಸತ್ಯ ಗೊತ್ತೇ ಆಗೋಯ್ತು. ಆದರೆ ನಡುವೆ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮೊದಲೇ ಪರಿಚಯ ಇತ್ತು. ಇಲ್ಲಿ ಅರ್ಜುನ್ ಭಾರ್ಗವಿನ ಇಷ್ಟಪಡ್ತಿದ್ದಾನೆ ಅನ್ನೋ ವಿಷಯ GP ಪಾಟೀಲ್ಗೆ ಗೊತ್ತಾಯ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ GP ಪಾಟೀಲ್ಗೆ, ವಿಕ್ಕಿಗೆ, ಹಾಗೆ ಮಿನಿಸ್ಟರ್ಗೆ ಎಲ್ರಿಗೂ ಕೂಡ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಸಂಧ್ಯಾ ಕೇಸನ್ನು ತಗೊಂಡಿರ್ತಾರೆ. ಜೊತೆಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ತನ್ನ ಪ್ರಾಣನೇ ಪಣಕ್ಕಿಟ್ಟು ಹೋರಾಟವನ್ನು ಮಾಡ್ತಿದ್ದಾರೆ. ಇಷ್ಟು ದಿನ ಅರ್ಜುನ ಭಾರ್ಗವಿ ಪಾಲಿಗೆ ನಿಜವಾಗ್ಲೂ ಕೂಡ ದೇವ್ರಂತೆ ಒಳ್ಳೆಯದನ್ನು ಬಯಸ್ತಾ ಇದ್ರು. ಆದರೆ ಇತ್ತೀಚೆಗೆ ಇಲ್ಲಿ ಅರ್ಜುನ್ ಬದಲಾಗಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಭಾರ್ಗವಿನೇ ತನ್ನ ತಂದೆಯ ವಿರುದ್ಧ ನಿಂತಿರುವುದು, ತನ್ನ ತಂದೆ ಮರ್ಯಾದೆಯನ್ನು ತೆಗೆತಿರುವುದು, ತನ್ನ ತಂದೆಯನ್ನು ಸೋಲಿಸಬೇಕು ಅಂತ ಹೇಳಿ ಫೈಟ್ಗೆ ನಿಂತಿರುವುದು ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ್ ಭಾರ್ಗವಿಯನ್ನು ಹೇಗಾದರೂ ಮಾಡಿ ಮಣಿಸಿ ತನ್ನ ತಂದೆಯನ್ನು ಗೆಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಜೊತೆ ಇದ್ದಂತಹ ಪ್ರೀತಿಯನ್ನು ಕೂಡ ಕಡ್ದ್ಕೊಂಡ್ಬಿಟ್ರು. ನಿಜ ಹೇಳಬೇಕು ಅಂದರೆ ಒನ್ ಸೈಡ್ ಲವ್ ಆಗಿತ್ತು ಅರ್ಜುನ್ದು. ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಪ್ರೀತಿ ಗೀತಿ ಅಂತ ತೊಂದರೆ ಕೊಡೋದಿಲ್ಲ ಅಂತ ಕೂಡ ಭಾರ್ಗವಿಗೆ ಹೇಳಿದರು. ಇನ್ನು ಮುಂದೆ ತಾನಾಯಿತು ತನ್ನ ಪಾಡಾಯಿತು ಅಂತ ಜಸ್ಟ್ ನಿಮ್ಮ ಅಸಿಸ್ಟೆಂಟ್ ಆಗೇ ಇರ್ತೀನಿ ಅಂತ ಕೂಡ ಅರ್ಜುನ್ ಹೇಳಿಬಿಟ್ರು. ತನ್ನ ತಂದೆ ಮುಂದೆ ಯಾವುದೇ ರೀತಿಯ ಪ್ರೀತಿ ಕೂಡ ನನ್ನ ಮುಂದೆ ಯಾವ ಕೆಲಸನೂ ಮಾಡಲ್ಲ, ನನ್ನ ತಂದೆ ಪ್ರೀತಿನೇ ನನಗೆ ಮುಖ್ಯ, ಯಾವತ್ತೂ ಕೂಡ ನನ್ನ ತಂದೆನೇ ನನ್ನ ಮೊದಲ ಆಯ್ಕೆ ಆಗಿರ್ತಾರೆ, ಅಲ್ಲಿ ನನ್ನ ಪ್ರೀತಿ ಬಂದರೂ ಕೂಡ ಅಂತ ಹೇಳಿ ಅರ್ಜುನ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತನ್ನ ತಂದೆಯ ವಿರುದ್ಧ ಯಾವುದೋ ಒಂದು ಸಾಕ್ಷಿ ಇಟ್ಕೊಂಡಿದ್ದಾರೆ ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಆ ಒಂದು ಸಾಕ್ಷಿಯನ್ನ ಪಡ್ಕೋಬೇಕು ಅಂತ ಹರಸಾಹಸ ಪಡ್ತಿದ್ದಾರೆ ಅರ್ಜುನ್. ಇಲ್ಲಿ ಭಾರ್ಗವಿ ವಿಶ್ವಾಸವನ್ನ ಗಳಿಸ್ಕೋತಿದ್ದಾರೆ. ಇಲ್ಲಿ ಭಾರ್ಗವಿ ಕೂಡ ನಿಜವಾಗ್ಲೂ ಅರ್ಜುನ ನಂಬೇ ಬಿಟ್ರು ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ GP Patil ವಿರುದ್ಧ ಇರ್ತಕ್ಕಂಥ ಆ ಒಂದು ಮಹತ್ವದ ಸಾಕ್ಷಿ ಇರ್ತಕ್ಕಂಥ ಆ ಒಂದು ಪೆನ್ ಡ್ರೈವ್ ಅನ್ನ ಅರ್ಜುನ್ ಕೈಗೆ ಕೊಟ್ಟಿದ್ದಾರೆ. ಇದರಿಂದಾಗಿ ಒಂದು ಒಳ್ಳೆ ಸ್ನೇಹಿತನ ಹತ್ರ ಪೆನ್ ಡ್ರೈವ್ ಇದೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಅದು ಮಿಸ್ಯೂಸ್ ಆಗೋದಿಲ್ಲ, ಯಾರಿಗೂ ಸಿಗುವುದಿಲ್ಲ, GP ಪಾಟೀಲ್ಗೆ ಸರಿಯಾಗಿ ಉತ್ತರ ಕೊಡ್ಬೋದು ಅಂತ ಭಾರ್ಗವಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಿಜವಾಗ್ಲೂ GP ಪಾಟೀಲ್ಗೂ ಕೂಡ ಯೋಚನೆ ಆಗ್ಬಿಟ್ಟಿದೆ, ಒಂದು ಹುಡುಗಿ ನಾನು ಮುಂದೆ ಇಷ್ಟರ ಮಟ್ಟಿಗೆ ಬಂದು ನಿಂತು ಚಾಲೆಂಜ್ ಹಾಕ್ತಾಳೆ ಅಂದರೆ ಏನಿರ್ಬೋದು ಅವಳ ಹತ್ರ ಅಷ್ಟು ಸಾಲಿಡ್ ಪ್ರೂಫ್ ಅನ್ನೋ ಕುತೂಹಲ ಕೂಡ GP ಪಾಟೀಲ್ಗಿದೆ. ಆದರೆ ಇಲ್ಲಿ GP ಪಾಟೀಲ್ನ ಇಡೀ ಜಾತಕ, ಬಂಡವಾಳ, ಹಿಸ್ಟ್ರಿನೇ ಇರ್ತಕ್ಕಂಥ ಆ ಒಂದು ಪೆನ್ ಡ್ರೈವ್ ಆಲ್ರೆಡಿ ಅರ್ಜುನ್ ಕೈ ಸೇರಿದ. ಆ ಒಂದು ಪೆನ್ ಡ್ರೈವ್ ಅನ್ನ ನೋಡ್ತಿರೋ ಅರ್ಜುನ್ ಏನಿರ್ಬೋದು ಇದರಲ್ಲಿ, ನನ್ನ ಅಪ್ಪನ ಬಂಡವಾಳನೇ ಇದೆ ಅಂತ ಹೇಳ್ತಿದ್ದಾರೆ, ನನ್ನ ಅಪ್ಪನ್ನ ಸೋಲ್ಸುವಂತೂ ಷಡ್ಯಂತ್ರನೇ ಇದೆ ಅಂತ ಹೇಳ್ತಿದ್ದಾರಲ್ಲ, ಏನಿರ್ಬೋದು ಇದನ್ನು ನೋಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಓಪನ್ ಮಾಡಲಿಕ್ಕೆ ಹೋಗ್ತಾರೆ, ಬಟ್ ಪಾಸ್ವರ್ಡ್ ಇರುತ್ತೆ. ಕೊನೆಗೂ ಲಾಯರ್ ಬುದ್ಧಿ ತೋರಿಸ್ಬಿಟ್ರಲ್ಲ ಅಂತ ಅರ್ಜುನ್ ಅಂದ್ಕೊಂಡು ಸಿಡಿದೇಳ್ತಾರೆ. ಜೊತೆಗೆ ಹೇಗಾದರೂ ಈ ಪೆನ್ ಡ್ರೈವ್ ಕತೆ ಮುಗಿಸ್ಬೇಕು, ಯಾವುದೇ ಕಾರಣಕ್ಕೂ ನನ್ನಪ್ಪ ಸೋಲ್ಬಾರ್ದು, ನನ್ನಪ್ಪ ಯಾವತ್ತಿಗೂ ಕೂಡ ಸೂಪರ್ ಹೀರೋನೇ ಆಗಿರ್ಬೇಕು ಅಂತ ಅನ್ಕೊಂಡಂತ ಅರ್ಜುನ್ ಪೆನ್ ಡ್ರೈವನ್ನೇ ಮುರಿದು ಹಾಕೋಕೆ ಸಿದ್ಧವಾಗ್ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಅಜ್ಜಿ ಬಂದಿದೆ, ನೀನು ನಿಜವಾಗ್ಲೂ ನಿನ್ನಪ್ಪನ ಸೂಪರ್ ಹೀರೋ ಹಾಗೆ ಹೀಗೆ ಅಂದ್ಕೊಂಡು ನಿನ್ನಪ್ಪ ಏನು ಮಾಡಿದಾರೋ ಅದನ್ನು ನೀನು ಕಣ್ಣೆತ್ತಿ ನೋಡ್ತಿಲ್ಲ. ಒಂದು ಹುಡುಗಿ ಬಂದು ನಿಂತು ಅವನ ಮುಂದೆ ಸಾಲಿಡ್ ಪ್ರೂಫ್ ಇದೆ ಅಂತ ಅಂದ್ಕೊಂಡಿದ್ದೆ, ಅವನ ವಿರುದ್ಧ ಸಾಲಿಡ್ ಪ್ರೂಫ್ ಇದೆ ಅಂದು ಅವನ ವಿರುದ್ಧ ಒಂದು ಹುಡುಗಿ ಬಂದು ನಿಂತಿದ್ದಾಳೆ, ನಿನ್ನಪ್ಪ ಅದಕ್ಕೆ ಹೆದರುತ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ನಿನ್ನಪ್ಪಂದ್ರಲ್ಲಿ ಏನೋ ತಪ್ಪಿದೆ ಅಂತಲ್ವಾ? ದಯವಿಟ್ಟು ಕಣ್ತೆರೆದು ನೋಡು, ಅದನ್ನು ಬಿಟ್ಟು ಪ್ರೀತಿಯ ಒಂದು ವ್ಯಾಮೋಹದಲ್ಲಿ ನನ್ನಪ್ಪನೇ ಸರಿ, ನನ್ನಪ್ಪ ನ್ಯಾಯವಂತ ಹಾಗೆ ಹೀಗೆ ಅಂತೆಲ್ಲ ಮಾತಾಡಬೇಡ. ಆ ರೀತಿ ಇದ್ದಿದ್ದಿದ್ರೆ ಖಂಡಿತವಾಗ್ಲೂ ನಿನ್ನಪ್ಪ ಹೆದರ್ತಾ ಇರಲಿಲ್ಲ. ಜೊತೆಗೆ ಆ ಹುಡುಗಿ ಯಾಕೆ ನಿನ್ನಪ್ಪನ ವಿರುದ್ಧವಾಗಿ ಹೋಗ್ಬೇಕಾಗಿತ್ತು? ಆ ಸಂಧ್ಯಾಯಿಂದ ಏನು ಸಿಗತ್ತೆ ಅವಳಿಗೆ ಅವಳ ಜೊತೆ ಹೋರಾಟ ಮಾಡೋದ್ರಿಂದ? ನಿಮ್ಮಪ್ಪನಾರು ದುಡ್ಡು ಕೊಡ್ತಾ ಇದ್ರು, ಅದನ್ನು ಕೂಡ ಬೇಡ ಅಂತೂ ಸಂಧ್ಯಾ ಪರ ನಿಂತಿದ್ದಾಳೆ ಅಂದರೆ ಯೋಚನೆ ಮಾಡು, ಖಂಡಿತವಾಗ್ಲೂ ಯಾರು ಸರಿ ಯಾರು ತಪ್ಪು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಪೆನ್ ಡ್ರೈವನ್ನ ಹಾಳು ಮಾಡಬೇಕು ಅಂತ ಅನ್ಕೊಂಡಿದ್ದ ಅರ್ಜುನ್ ಪೆನ್ ಡ್ರೈವನ್ನ ಹಾಗೆ ಉಳಿಸ್ಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಈ ಪೆನ್ ಡ್ರೈವ್ ತಲುಪಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಬೃಂದ ಅಮ್ಮಂಗೆ ಕಾಲ್ ಮಾಡಿದೆ, ಅಮ್ಮ ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೋ, ಭಾರ್ಗವಿ ಕತಿಯನ್ನ ಕೂಡ ಶಕ್ತಿ ಪ್ರಸಾದ್ ಮುಗಿಸ್ಬಿಡ್ತಾರೆ, ನನಗೆ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ ಭಾರ್ಗವಿ ಕತಿಯನ್ನ ಮುಗಿಸ್ತೀನಿ ಅಂತ. ನಾನು ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಆದರೆ ಯಾವುದೇ ಕಾರಣಕ್ಕೂ ಅವ್ರು ಭಕ್ತಿಲ್ಲ. ಅವ್ರ ಮಗನ ವಿಷಯಕ್ಕೆ ಬಂದರೆ ಸುಮ್ಮನೆ ಬಿಡ್ತಾರಮ್ಮ, ಹಾಗೆ ನನ್ನ ಬದುಕು ಕೂಡ ಹಾಳಾಗುತ್ತಮ್ಮ, ದಯವಿಟ್ಟು ಭಾರ್ಗವಿ ಕೋರ್ಟ್ಗೂ ಹೋಗದೆ ಇರುವ ಹಾಗೆ ನೋಡ್ಕೊ ಅಂತ ಹೇಳ್ತಾರೆ. ಇಲ್ಲಿ ಮಗಳು ಜೀವನಕ್ಕೋಸ್ಕರ, ಇಲ್ಲಿ ಮಗಳು ಜೀವಕ್ಕೋಸ್ಕರ, ಇಬ್ಬರ ಹೆಣ್ಮಕ್ಳಿಗೋಸ್ಕರ ಇಲ್ಲಿ ಭಾರ್ಗವಿ ಅಮ್ಮ ಭಾರ್ಗವಿನ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗ್ಕೂಡ್ದು ನೀನು ಅಂತ ಹೇಳ್ತಾರೆ. ಬಟ್ ಭಾರ್ಗವಿ ಮಾತ್ರ ಏನಮ್ಮ ಹೇಳ್ತಿದ್ಯಾ, ಸ್ವಾರ್ಥಿಯಾಗಿ ಯೋಚನೆ ಮಾಡಬೇಡ, ಸಂಧ್ಯಾ ನೀನು ಮಗಳಾಗದಿದ್ದೇ ಇರಬಹುದು, ಆದರೆ ಅವಳು ಕೂಡ ಹೆಣ್ಮಗಳಲ್ವಾ, ಅವಳಿಗೆ ಅನ್ಯಾಯ ಆಗಿದೆ ಅಲ್ವಾ, ಅವಳ ಮೇಲೆ ಲೈಂಗಿಕ ಕಿರುಕುಳ ಆಗಿದ್ರು ಕೂಡ ಅವಳಿಗೆ ನ್ಯಾಯ ಕೊಡಿಸದೇ ಇರೋದು ಹೇಗಮ್ಮ, ಹೀಗೆ ಸಾಧ್ಯ? ನಿನ್ಗೇನು ಅನ್ಸೋದಿಲ್ವಾ? ಜಸ್ಟ್ ನಿಂದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿದ್ಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಕೇಸನ್ನ ಹಿಂದೆ ಸರಿಯೋದಿಲ್ಲ, ಕೋರ್ಟ್ಗೆ ಹೋಗೇ ಹೋಗ್ತೀನಿ. ಸಂಧ್ಯಾ ನೀನು ಕೂಡ ನಾಳೆ ಬರ್ತೀಯ, JP Patil ವಿರುದ್ಧ ಯಾವುದೇ ರೀತಿ ಭಯ ಇಲ್ಲದೆ ಮಾತನಾಡು ಅಂತ ಹೇಳಿ ಧೈರ್ಯ ತುಂಬ್ತಾರೆ. ಆದರೆ ಇಲ್ಲಿ ಅಮ್ಮ ಮಾತ್ರ ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ, ನಾನು ತಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ JP Patil ಕೂಡ ಬೃಂದಾಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು, ಬಂದ್ರೆ ನಿನ್ ಕತೆ ಏನಾಗುತ್ತೆ ಗೊತ್ತಾ, ನನ್ನ ಇನ್ನೊಂದು ಮುಖನ ನೋಡ್ಬೇಕಾಗತ್ತೆ ಅಂತ ಬೃಂದಾಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ನಡುವೆ ಕೋರ್ಟ್ಗೆ ಹೋಗ್ತಾರೆ JP Patil, but ಅಲ್ಲಿ ಭಾರ್ಗವಿ ಬಂದಿಲ್ಲ. Because Bhargavi ಬರ್ತಾಳೆ ಕೋರ್ಟ್ಗೆ, ಅಷ್ಟರಲ್ಲಿ ಅಮ್ಮ ಬಂದು ಅವಳನ್ನ ತಡೆದು ಪಾರ್ಕ್ಗೆ ಎಳ್ಕೊಂಡು ಹೋಗ್ತಾರೆ. ಇನ್ನೇನಾದ್ರೂ ಕೋರ್ಟ್ಗೆ ಹೋದ್ರೆ ನನ್ನ ಮೇಲೆ ಆಣೆ, ನಾನು ಸತ್ತ ನಂತರ ನೀನು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ನಾನು ಇಲ್ಲೇ ನನ್ನ ಪ್ರಾಣ ಬಿಟ್ಬಿಡ್ತೀನಿ, ಜೀವ ಬಿಟ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೆಂಡಾಮಂಡಲ ಆಗಿದೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರು ಕೂಡ ಇಲ್ಲಿ ಅಮ್ಮ ಬಿಲ್ಕುಲ್ ಏನು ಮಾತಾಡ್ತಿಲ್ಲ, ನನ್ನ ಮಾತನ್ನ ಕೇಳಬೇಕು ಅಷ್ಟೇ ಅಂತ ಹೇಳ್ತಾರೆ. ಅಲ್ಲಿ ಅರ್ಜುನ್ ಕೂಡ ಪೆನ್ ಡ್ರೈವ್ ಕೊಡೋಣ ಅಂತಾನೆ ಭಾರ್ಗವಿಗೆ ಬಂದಿದ್ದಾರೆ. ಏನಪ್ಪಾ ಇದು ಪೆನ್ ಡ್ರೈವ್ ಸಿಗಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ರು ಅರ್ಜುನ.
ಆದರೆ ಈಗ ಪೆನ್ ಡ್ರೈವ್ ಕೊಡೋಕೆ ಬಂದಿದ್ದಾರೆ ಅಂದರೆ ಏನು ಅರ್ಥ? ಅದರ ಅರ್ಥ ಅಪ್ಪನ ಮೇಲಿರುವ ಅಗಾಧವಾದ ವಿಶ್ವಾಸ. ನನ್ನ ತಂದೆ ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕೆ ಸಾಧ್ಯ ಇಲ್ಲ, ಖಂಡಿತ ನನ್ನ ತಂದೆ ಒಳ್ಳೆಯವರೇ ಆಗಿರ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ಅದರಲ್ಲಿ ಏನಿರುತ್ತೆ, ಎಲ್ಲ ಡೊಳ್ಳು ಸಾಕ್ಷಿ ಇರುತ್ತೆ ಅಷ್ಟೇ ಅಂದ್ಕೊಂಡು ಕೊಡೋಕೆ ಬರ್ತಾರೆ. ಫೋನ್ ಮಾಡ್ತಿದ್ದಾರೆ, ಈ ಕಡೆ ಭಾರ್ಗವಿ ಫೋನ್ ಪಿಕ್ ಮಾಡ್ತಿಲ್ಲ. ಈ ಕಡೆ ಅರ್ಜುನ್ ಅನ್ಕೋತಾರೆ, ಹೋ ನಮ್ಮಪ್ಪನ ವಿರುದ್ಧ ಗೆಲ್ಲೋಕೆ ಆಗೋದಿಲ್ಲ, ನಮ್ಮಪ್ಪ ಏನು ಅನ್ನೋದು ಗೊತ್ತಾಗಿದೆ, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ ಅನ್ಕೋತಾರೆ. ಆ ಕಡೆ ಕೋರ್ಟಿನಲ್ಲಿ ಇಲ್ಲಿ ಅಪೋಸಿಟ್ ಲಾಯರ್ ಬಂದಿಲ್ಲ, ಅಲ್ಲೇ ಗೊತ್ತಾಗುತ್ತೆ ವಿಕ್ಕಿ ಅನ್ನೋ ಅಮಾಯಕನ ವಿರುದ್ಧ ಷಡ್ಯಂತ್ರನ ರೂಪಿಸಿದ್ರು ದುಡ್ಡಿಗೋಸ್ಕರ, ಹಾಗೆ ಹೀಗೆ ಅಂತ ಹೇಳಿ ಸಂಧ್ಯಾ ಮತ್ತು ಭಾರ್ಗವಿ ಬಗ್ಗೆ ಒಂದಷ್ಟು ಮಾತುಗಳನ್ನ ಜಿ.ಪಿ. ಪಾಟೀಲ್ ಕೂಡ ಆಡ್ತಾರೆ. ಜಡ್ಜ್ ಕೂಡ ಒಂದು ಅರ್ಧ ಗಂಟೆ ಸಮಯ ಕೊಡ್ತಾರೆ. ಆ ಟೈಮಲ್ಲೂ ಕೂಡ ಭಾರ್ಗವಿ ಬರದೇ ಇದ್ದಾಗ ಶೋಕಾಸ್ ನೋಟಿಸನ್ನು ಹೊರಡಿಸ್ತಾರೆ. ಈ ಕಡೆ ಫುಲ್ ಖುಷಿ ಆಗ್ಬಿಡ್ತಾರೆ ಜಿ.ಪಿ. ಪಾಟೀಲ್, ಭಾರ್ಗವಿ ಬರಲಿಲ್ಲ ನಾನು ಗೆದ್ದೆ ಅಂತ. ಈ ಕಡೆ ಭಾರ್ಗವಿ ಕೂಡ ಕೋರ್ಟ್ ಸಮಯ ಮುಗೀತಮ್ಮ, ಈಗ ನೀನು ಗೆದ್ಯಾ ಅಮ್ಮ, ನಿಜ ಹೇಳು, ಯಾರು ನಿನ್ನನ್ನು ಈ ರೀತಿ ಎಲ್ಲ ಮಾಡೋಕೆ ಹೇಳಿದ್ದು? ಬೃಂದಕಂಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ, ನಾನು ಯಾರು ಕೂಡ ಹೇಳಿಲ್ಲ, ನಾನೇ ನನ್ನ ಮಕ್ಳಿಗೋಸ್ಕರ ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನೀನು ಈ ರೀತಿ ಮಾಡಿದ್ರಿಂದ ಏನಾಗಿದೆ ಗೊತ್ತಾ, ಸಂಧ್ಯನಂತ ಎಷ್ಟೋ ಹೆಣ್ಮಕ್ಳು ಬದುಕು ಹಾಳಾಗ್ಬೋದು ಮುಂದೆ ವಿಕ್ಕಿಯಿಂದ, ಅದನ್ನೆಲ್ಲ ತಡಿಬೇಕು, ಎಲ್ರಿಗೂ ಪಾಠ ಕಲಿಸ್ಬೇಕು ಅನ್ಕೊಂಡಿದ್ದೆ, ಆದರೆ ಎಲ್ವನ ಕೂಡ ಹಾಳು ಮಾಡಿಬಿಟ್ಟಿಯಲ್ಲಮ್ಮ ಅಂತ ಭಾರ್ಗವಿ ಹೇಳ್ತಾಳೆ. ಅಷ್ಟರಲ್ಲಿ ಬೃಂದ ಕಾಲ್ ಮಾಡಿದ್ದೆ, ರೇಗಿಸ್ತಿದ್ದಾಳೆ, ಏನು ಸೋತ್ಯಾ, ಕೋರ್ಟ್ಗೆ ಹೋಗ್ಲಿಲ್ವಾ, ಹಾಗೆ ಹೀಗೆ ಅಂತ. ನನ್ಗೆ ಗೊತ್ತಿದೆ ಅಕ್ಕ, ಅಮ್ಮ ಈ ರೀತಿ ಆಡ್ತಿದ್ದಾಳೆ ಅಂದರೆ ಅದರಿಂದ ನೀನೇ ಕುತಂತ್ರ ಇದೆಯಾ ಅಂತ, ನನಗೇನಾದರೂ ಗೊತ್ತಾದರೆ ನೀನು ನನ್ನ ಇನ್ನೊಂದು ಮುಖನ ನೋಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾಳೆ. ನಂತರ ಆ ಕಡೆ ಜಿ.ಪಿ. ಪಾಟೀಲ್ ಮಗನ ನೋಡ್ತಾರೆ ಕೋರ್ಟಲ್ಲಿ, ಶಾಕ್ ಆಗ್ತಿದ್ದಾರೆ, ನೀನೇನು ಇಲ್ಲಿ ಅಂತ, ಅದು ನಿಮ್ಮನ್ನೇ ನೋಡೋಣ ಅಂತ ಬಂದೆ, ಹೇಗೆ ವಾದ ಮಾಡ್ತೀರಾ ಅಂತ ಹಾಗೆ ಹೇಗೆ ಅಂತ ಹೇಳಿ ಅರ್ಜುನ್ ಅಪ್ಪನಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. ಅಪ್ಪಂಗೆ ಗೊತ್ತಾಗೋದಿಲ್ಲ ಭಾರ್ಗವಿ ನೋಡೋಕೆ ಬಂದಿದ್ದ, ನನ್ನ ಸಾಕ್ಷಿ ಮಗನ ಕೈಲಿದೆ ಅಂತಕ್ಕಂಥದ್ದು ಜಿ.ಪಿ. ಪಾಟೀಲ್ಗೆ ಗೊತ್ತಾಗೋದೇ ಇಲ್ಲ. ನಂತರ ಜಿ.ಪಿ. ಪಾಟೀಲ್ ಭಾರ್ಗವಿಗೆ ಕಾಲ್ ಮಾಡಿದೆ, ಕೊನೆಗೂ ಕೋರ್ಟ್ಗೆ ಬರಲಿಲ್ಲ, ಕೊನೆಗೂ ಸೋತಿಯಲ್ಲ ನನ್ನ ಮುಂದೆ ಅಂತಂದ್ರೆ ಯಾರು ಸೋತಿದ್ದು? ಜಸ್ಟ್ ಇವತ್ತು ಬಂದಿಲ್ಲದೆ ಸೋತಿದ್ದೀನಿ ಅಷ್ಟೇ, ಆದರೆ ಕೇಸನ್ನು ಸೋತಿಲ್ಲ, ಖಂಡಿತವಾಗ್ಲೂ ವಿಕ್ಕಿಗೆ ಶಿಕ್ಷೆ ಕೊಡಿಸ್ತೀನಿ, ನಿಮ್ಮ ಮುಖವಾಡನ್ನು ಕಳಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಿದ್ದಾಳೆ.